I love you Peter ಅನ್ನುವಂಥದ್ದು, ಡೇವಿಡ್ನ ಕರ್ಕೊಂಬ ಅನ್ನುವಂಥದ್ದು, ಅಲ್ಲಲ್ಲಿ ಕೆಲವು ಶಾಬ್ದಿಕವಾಗಿ ಮತ್ತು ಮೂರ್ತವಾಗಿ ಅಮೂರ್ತವಾಗಿ ಪಾತ್ರಗಳ ಮೂಲಕ, ಪಾತ್ರದ ಧ್ವನಿಯ ಮೂಲಕ ಈ ರೀತಿಯಾಗಿ ಒಂದು ಸಸ್ಪೆನ್ಸನ್ನು ಕ್ರಿಯೇಟ್ ಮಾಡ್ತಾ ಇದು ಹೋಗುತ್ತೆ.
ಜೆಸ್ಸಿ ಮತ್ತೆ ಬಂದಿದ್ದಾಳೆ. ಡೇವಿಡ್ನ ಕರ್ಕೊಂಬ.
ಈ ಪೀಟರ್ ಅನ್ನುವಂಥ ಒಂದು ಟೀಸರಲ್ಲಿ ಬಹಳ ಬಹಳ ಇಂಟೆನ್ಸಿವ್ ಆದಂಥ ಒಂದು ಬದುಕಿನ ಹಂದರ ನನಗೆಲ್ಲೋ ಒಂದು ಕಡೆ ಅವ್ಯಕ್ತವಾಗಿ ಅನೂಹ್ಯವಾಗಿ ಗೋಚರಿಸಿತು.
ಚಂಡೆ ಅಂತಂದ್ರೆ ನಮಗ್ ದೇವ್ರ ಸಮಾನ. ಅದಕ್ಕೆ ಯಾರಾದ್ರೂ ಅವಮಾನ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ.
I love you Peter, ಅಷ್ಟೇ.
ನನ್ನ ಹೆಸರು ರಾಧಾ ಅಂತ, ಪಕ್ಕದ ಮನೆಗೆ ಬಂದಿದ್ದೀನಿ.
ಒಂದು ಇಂಟೆನ್ಸಿವ್ ಆದಂಥ ಬದುಕಿನ ಒಳಗಿನ ನೆಲೆಯನ್ನ ಕಚ್ಚಿಕೊಂಡು ಅದು ಕೊನೆಗೂ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ನಮಗೆ ಮಜವನ್ನು ಕೊಡುತ್ತೆ, ಕುತೂಹಲವನ್ನು ಕೆರಳಿಸ್ತದೆ, ಅದರ ಜೊತೆಗೆ ಬದುಕಿನ ಒಂದು ಗಾಢವಾದಂಥ ದರ್ಶನವನ್ನು ಮಾಡಿಸ್ತದೆ ಅಂತ ಅನ್ನಿಸ್ತದೆ.
ಇದೆಲ್ಲ ಹೇಗಾಯ್ತು ಅಂತನೂ ನನಗೆ ಗೊತ್ತಿಲ್ಲ.
ಬಹಳ ಬಹಳ ವಿಕ್ಷಿಪ್ತವಾದಂಥ ಧ್ವನಿ, ಪಾತ್ರ ಇವೆಲ್ಲವೂ ಕುತೂಹಲದ ಬಹಳ ದೊಡ್ಡ ಕಣಜವಾಗಿ ನನಗೆ ಕಂಡು.
ಶುರು ಆಯ್ತಾ ಮತ್ತೆ ನಿಂದು? ಇದೆಲ್ಲ ಮುಗಿಯೋದೇ ಅಲ್ವಾ?
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ನಿನ್ನೆಯೂ ನಾನು ಶಶಾಂಕ್ ಸಿನಿಮಾದ ಬಗ್ಗೆ ಮಾತಾಡಿದ್ದೆ. ಇವತ್ತು ಕೂಡ ನಿಮ್ಮೊಟ್ಟಿಗೆ ಒಂದು ಸಿನಿಮಾದ ಟೀಸರ್ ಬಗ್ಗೆ ನಾನು ಮಾತಾಡಬೇಕು.
ಕೆಲವು ಸರಿ ಈ ಟೀಸರು, ಟ್ರೈಲರು, ಹಾಡುಗಳು ಇವೆಲ್ಲವೂ ಸೋಷಿಯಲ್ ಮೀಡಿಯಾದ ಮೂಲಕ ಸಿನಿಮಾದ ಕರ್ಟನ್ ರೇಸರ್ ರೀತಿಯಲ್ಲಿ ಪ್ರಕಟಗೊಳ್ಳುವುದು, ಅಭಿವ್ಯಕ್ತಿಗೊಳ್ಳುವುದು ಇವತ್ತಿನ ಪ್ರಚಾರದ ಒಂದು ವೈಖರಿ. ನನಗೆ ಇಷ್ಟವಾದದ್ದನ್ನು, ಮನಸ್ಸಿಗೆ ಮುಟ್ಟಿದ್ದನ್ನು, ಒಂದು ಆಕರ್ಷಕವಾಗಿ ಈ ಸಿನಿಮಾ ಏನೋ ಆಗತ್ತೆ ಅನ್ನುವಂಥ ಒಂದು ಕುತೂಹಲವನ್ನು ಯಾವ ಟೀಸರು, ಯಾವ ಟ್ರೈಲರು, ಹಾಡು ಕೆರಳಿಸ್ತದೋ, ಹುಟ್ಟು ಹಾಕತ್ತೋ ಅದರ ಬಗ್ಗೆ ನಾನು ಮಾತಾಡ್ತಾ ಬರುವುದು ನನ್ನ ರೂಢಿ. ಸುಕೇಶ್ ಶೆಟ್ಟಿ ಉಡುಪಿಯ ಹುಡುಗ, ದೂರದರ್ಶನ ಅನ್ನುವಂಥ ಒಂದು ಸಿನಿಮಾವನ್ನ ಮಾಡಿದ್ದನ್ನು ನೀವು ಮರೆಯಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ಒಂದು ಹೊಸ ರೀತಿಯ ಕಟ್ಟುವಿಕೆ, ಕೆತ್ತುವಿಕೆ ಅಥವಾ ತನ್ನದೇ ಆದಂಥ ಒಂದು ಸೃಜನಾತ್ಮಕವಾದ ನೆಲೆಯನ್ನ ಇಟ್ಟುಕೊಂಡು ಅಭಿವ್ಯಕ್ತಿಗೊಳ್ಳುವುದು ಈ ಹುಡುಗನ ಲಕ್ಷಣ. ಈ ಪೀಟರ್ ಅನ್ನುವಂಥ ಒಂದು ಟೀಸರಲ್ಲಿ ಬಹಳ ಬಹಳ ಇಂಟೆನ್ಸಿವ್ ಆದಂಥ ಒಂದು ಬದುಕಿನ ಹಂದರ ನನಗೆಲ್ಲೋ ಒಂದು ಕಡೆ ಅವ್ಯಕ್ತವಾಗಿ, ಅನೂಹ್ಯವಾಗಿ ಗೋಚರಿಸಿತು. ರಾತ್ರಿ, ಮಳೆ, ಕಾಡು, ಹಸಿರು, ಚಂಡೆ, ಒಂದಿಷ್ಟು ಸಾಂಪ್ರದಾಯಿಕವಾದಂಥ ಹೊಳಹುಗಳು, ಬಹಳ ಬಹಳ ವಿಕ್ಷಿಪ್ತವಾದಂಥ ಧ್ವನಿ, ಪಾತ್ರ, ಇವೆಲ್ಲವೂ ಕುತೂಹಲದ ಬಹಳ ದೊಡ್ಡ ಕಣಜವಾಗಿ ನನಗೆ ಕಂಡವು. ಎಲ್ಲೋ ಒಂದು ಕಡೆ ಫೋಟೋಗ್ರಫಿ ಈ ಸಿನಿಮಾದ ಬಹಳ ಅಮೂಲ್ಯವಾದಂತಹ ಒಂದು ನರೇಶನ್ನು, ಪಾತ್ರ ಮತ್ತು ಅದರ ಹೊಕ್ಕುಳು ಬಳ್ಳಿ ಅಂತ ನನಗೆ ಭಾವಿಸುವ ಹಾಗೆ ಅದು ಕಣ್ಣಿಗೆ ಮುದ ಕೊಟ್ಟಿತು, ಮನಸ್ಸಿಗೆ ಒಂದು ವಿಚಿತ್ರವಾದಂಥ ಕುತೂಹಲವನ್ನು ಕೆರಳಿಸಿತು. ಪ್ರಾಯಶಃ ಈ ಟೀಸರನ್ನು ಗಮನಿಸಿ ಹೇಳುವುದಿದ್ರೆ ಈ ಸಿನಿಮಾ ಒಂದು ಇಂಟೆನ್ಸಿವ್ ಆದಂಥ ಬದುಕಿನ ಒಳಗಿನ ನೆಲೆಯನ್ನ ಕಚ್ಚಿಕೊಂಡು ಅದು ಕೊನೆಗೂ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ನಮಗೆ ಮಜವನ್ನು ಕೊಡುತ್ತೆ, ಕುತೂಹಲವನ್ನು ಕೆರಳಿಸ್ತದೆ, ಅದರ ಜೊತೆಗೆ ಬದುಕಿನ ಒಂದು ಗಾಢವಾದಂಥ ದರ್ಶನವನ್ನು ಮಾಡಿಸ್ತದೆ ಅಂತ ಅನ್ನಿಸ್ತದೆ. ಪೀಟರ್ ಈ ಸಿನಿಮಾದ ಹೆಸರೂ ಹೌದು, ಆ ಕಥಾನಕದ ಕೇಂದ್ರ ಬಿಂದುವೂ ಹೌದು. ಈ ಟೀಸರಲ್ಲಿ ಆರಂಭವೇ ಜೆಸ್ಸಿ ಮತ್ತೆ ಬಂದಿದ್ದಾಳೆ.
ನೋಡಿ, ರೋಮಾಂಚನ ಆಗುತ್ತೆ. ಆ ಒಂದು ವಸ್ತುವನ್ನ ಈಗ ನಮಗೆ ಸಸ್ಪೆನ್ಸ್ ಥ್ರಿಲ್ಲರ್ ಅಂದ್ಕೊಳ್ಳೇನೆ ಭೂತವೋ ಪ್ರೇತವೋ ಅಥವಾ ಎರಡು ಶೇಡಿನ, ಈಗ ನಾಯಕನಿಗೆ ಒಂದು ಪೂರ್ವ ಇರಬಹುದು, ಇನ್ನೊಂದು ಉತ್ತರಾರ್ಧ ಇರಬಹುದು, ವರ್ತಮಾನ ಇರಬಹುದು. ಈ ಥರದ ಸಸ್ಪೆನ್ಸ್ ಥ್ರಿಲ್ಲರಿಗೆ ಇರಬಹುದಾದಂಥ ಆತ್ಯಂತಿಕ ಚೌಕಟ್ಟದು. ಏನನ್ನೋ ಕಳ್ಕೊಂಡಿರ್ತೇವೆ, ಆ ಕಳ್ಕೊಂಡದ್ದು ಮತ್ತೆ ನಮ್ಮನ್ನು ಕಾಡುವಿಕೆ ಅಥವಾ ಮತ್ತೆ ಅದು ಪ್ರತ್ಯಕ್ಷವಾಗುವಿಕೆ, ಆ ಮೂಲಕ ಕಥೆಯ ಓಟ ಮತ್ತು ಕಥೆಯ ಒಟ್ಟು ಹಂದರ ಬಿಚ್ಕೊಳ್ಳುವುದು ಮಾಮೂಲಿಯಾದಂಥ ಒಂದು ಪ್ರಕ್ರಿಯೆ. ಆದರೆ ಇಲ್ಲಿ I love you Peter ಅನ್ನುವಂಥದ್ದು, ಡೇವಿಡ್ನ ಕರ್ಕೊಂಬ ಅನ್ನುವಂಥದ್ದು, ಅಲ್ಲಲ್ಲಿ ಕೆಲವು ಶಾಬ್ದಿಕವಾಗಿ ಮತ್ತು ಮೂರ್ತವಾಗಿ ಅಮೂರ್ತವಾಗಿ ಪಾತ್ರಗಳ ಮೂಲಕ, ಪಾತ್ರದ ಧ್ವನಿಯ ಮೂಲಕ ಈ ರೀತಿಯಾಗಿ ಒಂದು ಸಸ್ಪೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದು ಹೋಗುತ್ತೆ. ಇಲ್ಲಿ ಪಾತ್ರಗಳು ಬಹಳ ಬಹಳ ಮುಖ್ಯವಾಗಿ ಕಾಣಿಸ್ಕೊಳ್ತದೆ ಅಂತ ಅನಿಸ್ತದೆ. ರಾಜೇಶ್ ಧ್ರುವ ನಿಮಗೆ ಗೊತ್ತು, ಜಾಹ್ನವಿ ಗೊತ್ತು, ಇವರೆಲ್ಲರೂ ಬಹಳ ಸಶಕ್ತವಾದಂಥ ಪಾತ್ರಾಭಿವ್ಯಕ್ತಿಯನ್ನ ಈಗಾಗಲೇ ನಮ್ಮ ಎದುರು ಕಟ್ಟಿ ತೋರಿಸಿದ ಹುಡುಗರು. ಅವರನ್ನ ಇಲ್ಲಿ ಸುಕೇಶ್ ಶೆಟ್ಟಿ ಬಹಳ ಗಟ್ಟಿಯಾಗಿ ಬಳಸಿದ್ದಾರೆ ಅಂತ ಅನಿಸ್ತದೆ. ಎಮೋಷನಲ್ ಆದಂಥ, ಒಂದು ಪೆಕ್ಯುಲರ್ ಆದಂಥ, ಮತ್ತೆ ಈ ಹಳ್ಳಿಯಲ್ಲಿ ಇರಬಹುದಾದಂಥ ವಿಕ್ಷಿಪ್ತ ಪಾತ್ರಗಳನ್ನೇ ಈ ಪೀಟರ್ ಚಿತ್ರಕ್ಕೆ ಮುಖ್ಯ ಭೂಮಿಕೆಯಾಗಿ ಸುಕೇಶ್ ಶೆಟ್ಟಿ ಕಟ್ಟಿದ್ದಾರೆ ಮತ್ತು ನಮಗೆ ಅದನ್ನು ಮುಟ್ಟಿಸುವ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ ಅಂತ ಅನಿಸ್ತದೆ. ಚಂಡೆ ಬಹಳ ಮುಖ್ಯವಾದಂಥ ಒಂದು ಪಾತ್ರವಾಗಿ ಕಾಣಿಸ್ಕೊಳ್ತದೆ ಇಲ್ಲಿ. ಚಂಡೆ ಸಿಂಗಾರಿ ಮೇಳ ಬಹುಶಃ ಈ ಸಿನಿಮಾದ ಬೇಸಿಕ್ ಆದಂಥ ಎಸೆನ್ಸ್ ಇರಬಹುದೇನೋ ಅಂತ ಅನಿಸ್ತದೆ. ಯಾಕೆಂತಂದ್ರೆ ಚಂಡೆಗೆ ಆಗುವ ಅವಮಾನವನ್ನ ನಾನು ಯಾವತ್ತೂ ಸಹಿಸಲಾರೆ ಅನ್ನುವಂಥ ಒಂದು ಧ್ವನಿ ಮಾತು ಇಲ್ಲಿ ಬಹಳ ಮುಖ್ಯವಾಗಿ ಕೇಳಿಸ್ಕೊಳ್ತದೆ. ಹಾಗಾಗಿ ಮುಖ್ಯವಾಗಿ ಸುಕೇಶ್ ದಕ್ಷಿಣ ಕನ್ನಡದ ಉಡುಪಿಯ ಮೂಲದಿಂದ ಬಂದವರು. ಇತ್ತೀಚಿನ ಸಿನಿಮಾ ರಂಗದಲ್ಲಿ ನಮ್ಮದೇ ತುಳುನಾಡಿನ ಸಾಂಪ್ರದಾಯಿಕವಾದಂಥ ಆರಾಧ್ಯ ಸಂಸ್ಕೃತಿ ಸಿನಿಮಾದ ಬಹಳ ಮುಖ್ಯವಾದಂಥ ಕಥಾನಕವಾಗಿ ಆಳ್ತಾ ಇದೆ. ಹಾಗಾಗಿ ಪೀಟರ್ ಕೂಡ ಒಂದು ಫ್ಲ್ಯಾಶ್ ಬ್ಯಾಕ್ ಅನ್ನು ಹೇಳ್ತಾ ಹೇಳ್ತಾ ಪ್ರೆಸೆಂಟಲ್ಲಿ ಅದು ಬದುಕಿನ ಒಂದು ಒಳ ಸಂಬಂಧಗಳಿಗೆ ಹೆಚ್ಚು ಮುಖಾಮುಖಿ ಆಗತ್ತೆ ಅಂತಲೂ ಕೆಲವು ಸೂಕ್ಷ್ಮವಾಗಿ ನೀವು ಇದನ್ನ ಗಮನಿಸಿದರೆ ನಿಮಗೆ ಗೊತ್ತಾಗುತ್ತೆ. ಬಹುಶಃ ಸ್ನೇಹ ಇರ್ಬೋದು, ಲವ್ ಇರ್ಬೋದು, ತಾಯಿ ಮಕ್ಕಳ ಸಂಬಂಧ ಇರ್ಬೋದು, ಹಳ್ಳಿಯ ವಾತಾವರಣದಲ್ಲಿ ಇರಬಹುದಾದಂಥ ಬದುಕಿನ ಒಂದು ಸುಂದರವಾದ ಹಂದರ ಇರ್ಬೋದು, ಸಂಪ್ರದಾಯ ಇರ್ಬೋದು, ಆಚರಣೆ ಇರ್ಬೋದು.
ಇವೆಲ್ಲ ಮೀರಿದ ಒಂದು ಬದುಕಿನ ನಿಜವಾದಂಥ ಒಂದು ಸ್ವಾದ ಇರಬಹುದು. ಇವೆಲ್ಲವೂ ಎಲ್ಲೋ ಒಂದು ಕಡೆ ಒಟ್ಟಾಗಿ ನಮ್ಮನ್ನ ಪೀಟರ್ ಅನ್ನುವಂಥ ಸಿನಿಮಾದಲ್ಲಿ ಅದು ಚುಂಬಕದ ಹಾಗೆ ಸೆಳೆಯುವ ಎಲ್ಲ ಸಾಧ್ಯತೆಗಳಿದೆ. ಹೊಸ ತಲೆಮಾರು, ಹೊಸ ಹುಡುಗರು, ಆದರೆ ಬದುಕನ್ನ ಬಹಳ ಎಚ್ಚರದಿಂದ ಮತ್ತು ಧ್ಯಾನದಿಂದ ಅದನ್ನು ಅರಗಿಸಿಕೊಂಡು ನಮ್ಮ ಎದುರು ಒಂದು ಕಥಾನಕವಾಗಿ ಅಭಿವ್ಯಕ್ತಿಸುವಂಥ ಕ್ರಮ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚೆಚ್ಚು ಕಾಣಿಸ್ತಾ ಇದೆ. ಅದರಲ್ಲೂ ನಮ್ಮ ಶೆಟ್ಟಿ ಗ್ಯಾಂಗ್, ದಕ್ಷಿಣ ಕನ್ನಡದವರು, ಕರಾವಳಿಯವರು, ಹೊಸ ಹೊಸ ಹುಡುಗರು, ಹೊಸ ಹೊಸ ರೀತಿಯ ಒಂದು ಚಿತ್ರವನ್ನ, ಕಥಾನಕವನ್ನ, ಅಭಿವ್ಯಕ್ತಿಯನ್ನ, ನರೇಶನನ್ನ ಹೊತ್ತು ತರ್ತಾ ಇದ್ದಾರೆ. ಅದು ಬಹಳ ಬಹಳ ಮುಖ್ಯವಾದದ್ದು. ಹಾಗಾಗಿ ನಾನು ಈ ಟೀಸರ್ ಬಗ್ಗೆ ನಿಮ್ಮೆದುರು ಒಂದು ಚಿಕ್ಕದಾಗಿ ಮಾತಾಡಬೇಕು, ನಿಮ್ಮೊಟ್ಟಿಗೆ ಒಂದು ಸಣ್ಣ ಸಂವಾದವನ್ನು ಮಾಡಬೇಕು. ಯಾಕೆ ಅಂತ ಅನಿಸಿದ್ದು ಅಂತಂದ್ರೆ, ಈ ಸುಕೇಶ್ ಶೆಟ್ಟಿಯ ಉಡುಪಿಯ ಮೂಲ ಮತ್ತೆ ಈ ಟೀಸರ್ನಲ್ಲಿ ಮಳೆಯೂ ಕೂಡ ಒಂದು ಅದ್ಭುತವಾದಂಥ ಪಾತ್ರವಾಗಿ ಕಾಣುತ್ತೆ ಅನ್ನುವಂಥ ಒಂದು ವಿಶಿಷ್ಟವಾದಂಥ ಆ ನಡೆ. ಬಹುಶಃ ಇವರು ಮಳೆಯ ಸೀಸನ್ನಲ್ಲೂ ಶೂಟ್ ಮಾಡಿದ್ದಾರೆ. ಅದರ ನಂತರ ಮಳೆ ಮುಗಿದು ಹೋದ ಮೇಲೆ, ಮಳೆ ನಿಂತು ಹೋದ ಮೇಲೆ ಆ ಹನಿ ಹನಿ ತೊಟ್ಟಿಕ್ಕುವ ಅಥವಾ ಆ ಹನಿ ಹನಿಯೇ ಹಸಿರಾಗಿ ಒಂದು ಆವರಣವಾಗಿ ಆಚ್ಛಾದಕರವಾಗಿ ನಮ್ಮನ್ನ ಆವರಿಸುವ ಮತ್ತು ನಮ್ಮನ್ನ ಆವರಿಸುವ ಆ ಒಂದು ದಕ್ಷಿಣ ಕನ್ನಡದ ಮಲೆನಾಡಿನ ಕರಾವಳಿಯ ಒಂದು ಸುಖಾನುಭವ ಇದೆಯಲ್ಲ, ಕಣ್ಣಿಗೆ, ಮನಸ್ಸಿಗೆ, ಹೃದಯಕ್ಕೆ, ಅದನ್ನ ಈ ಸಿನಿಮಾದಲ್ಲಿ ಬಹಳ ಚೆನ್ನಾಗಿ ತಂದಿರುವ ಸಾಧ್ಯತೆ ಇದೆ. ಕತ್ತಲು ಬೆಳಕಿನ ಬಹಳ ಸುಂದರವಾದಂಥ ಚಲನೆ, ರಾತ್ರಿಯಲ್ಲೇ ಹೆಚ್ಚು ಶೂಟ್ ಮಾಡಿದ ಹಾಗೆ ಅನಿಸ್ತದೆ. ಆ ರಾತ್ರಿ ಕೂಡ ನಮ್ಮಲ್ಲಿ ಬೆಳಕನ್ನು ಬಳಸಿ ರಾತ್ರಿಯಾಗಿಸುವಂಥ ಒಂದು ವಿದ್ಯಮಾನವನ್ನು ಚಲನಚಿತ್ರದಲ್ಲಿ ನೋಡ್ತೇವೆ. ಆದರೆ ಕಾಂತಾರದಂಥ ಸಿನಿಮಾ ರಾತ್ರಿಯನ್ನ ರಾತ್ರಿಯನ್ನಾಗೇ ತೋರಿಸುವ, ರಾತ್ರಿಯಲ್ಲೂ ಅದನ್ನು ರಾತ್ರಿಯಂತೆ ಭಾವಿಸುವ ಮತ್ತು ಅನುಭವಿಸುವ ಒಂದು ಅನುಭವದ ಎತ್ತರಕ್ಕೆ ಆಧ್ಯಾತ್ಮಿಕವಾದಂಥ ಕೆಲವು ಮೂಲಗಳಿಂದ ಕೊಂಡೊಯ್ಯುವ ಈ ಎಲ್ಲ ವಿಸ್ಮಯವಾದಂಥ ಒಂದು ಅನುಭವವನ್ನು ನಾವು ಇತ್ತೀಚೆಗೆ ಹೊಂದ್ತಾ ಇದ್ದೇವೆ ಕನ್ನಡದಲ್ಲಿ. ಬಹುಶಃ ಪೀಟರ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿಯೂ ಬದುಕಿನ ಬಹಳ ಮುಖ್ಯವಾದಂಥ ಸಂಬಂಧಗಳನ್ನು ನಮ್ಮೆದುರು ಸುಂದರವಾಗಿ ಅದು ಕಡೆದು ಕಟ್ತದೆ, ನಮ್ಮ ಎದೆಯೊಳಗೆ ಇಳೀತದೆ ಮತ್ತು ಇದೊಂದು ಒಳ್ಳೆಯ ಸಿನಿಮಾವಾಗಿ ನಮ್ಮೆಲ್ಲರನ್ನ ಗೆಲ್ಲುವ ಸಾಧ್ಯತೆ ಇದೆ ಅನ್ನುವ ಭರವಸೆ ನನ್ನದು. ಹಾಗಾಗಿ ಈ ಸುಕೇಶ್ ಮತ್ತು ಈ ಪೀಟರ್ ಸಿನಿಮಾದ ಇಡೀ ತಂಡಕ್ಕೆ ಅಭಿನಂದಿಸ್ತಾ, ಈ ಟೀಸರ್ ಇಷ್ಟು ಆಕರ್ಷಕವಾಗಿ ಮತ್ತು ಗಂಭೀರವಾಗಿ ನನ್ನಂಥವನನ್ನು ಸೆಳೆದಿದೆ ಅಂತಾದರೆ, ಯಾಕೆಂದರೆ ಸಿನಿಮಾವನ್ನು ನೋಡುವುದು ಒಂದು ಆರ್ಟ್ ಅಂತ ಭಾವಿಸಿದವನು. ಸಿನಿಮಾ ಕೇವಲ ಮನರಂಜನೆಯ ವಸ್ತುವೋ ಅಖಾಡವೋ ಆವರಣವೋ ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ಸಿನಿಮಾ ಮನರಂಜನೆಯ ಜೊತೆ ಜೊತೆಗೇನೆ ಅದು ಬದುಕನ್ನು ಮತ್ತು ನಮ್ಮ ಬದುಕಿನ ನೆಲೆಯನ್ನು, ಆವರಣವನ್ನು ಅಥವಾ ಅದರ ಇಡೀಯದಾದಂಥ ಒಂದು ಸೊಗಸು, ಸಂಭ್ರಮ, ಸಾರ್ಥಕ್ಯವನ್ನು ಅದು ನಮ್ಮ ಕಣ್ಣೆದುರು ಪುನರಪಿ ಕಟ್ಟಿಕೊಡುವಂಥ ಒಂದು ವಿಶಿಷ್ಟವಾದಂಥ ಒಂದು ಏನು ಪ್ರಕ್ರಿಯೆ. ಹಾಗಾಗಿ ಸಿನಿಮಾದ ಸೃಜನಾತ್ಮಕವಾದ ಅಭಿವ್ಯಕ್ತಿ ಇದೆಯಲ್ಲ, ಅದು ಬದುಕಿನ ಪುನರಾವರ್ತರಣ ಅಂತಲೇ ನಾನು ಯಾವತ್ತೂ ಭಾವಿಸಿದವನು. ಹಾಗಾಗಿ ಪೀಟರ್ ಅನ್ನುವಂಥ ಈ ಸಿನಿಮಾದ ಟೀಸರು ಸತ್ಯವಾಗಿಯೂ ನನ್ನನ್ನು ಆಕರ್ಷಿಸಿದೆ, ಸತ್ಯವಾಗಿಯೂ ನನ್ನನ್ನು ಒಂದು ಕುತೂಹಲದ ಒಂದು ಬಹಳ ದೊಡ್ಡ ಕಣಜವಾಗಿ ಅದು ಕಂಡಿದೆ. ಹೊಸ ಹುಡುಗರ ತಂಡ ಎಷ್ಟು ಚೆನ್ನಾಗಿ ಈ ಸಿನಿಮಾವನ್ನು ಮಾಡಿರ್ಬೋದು ಅನ್ನುವ ನಿರೀಕ್ಷೆ ನನ್ನನ್ನು ಕಾಯುವಂತೆ ಮಾಡಿದೆ. ಹಾಗಾಗಿ ಮುಂದೆ ಬರುವ ಎಲ್ಲ ಅದರ ಡೆವಲಪ್ಮೆಂಟ್ಗಳನ್ನು ಮತ್ತು ಈ ತಂಡದೊಟ್ಟಿಗಿನ ಮುಖಾಮುಖಿಯನ್ನು ನೀವು ನನ್ನಿಂದ ನಿರೀಕ್ಷಿಸ್ಬೋದು. ಹಾಗಾಗಿ ಒಂದು ಸಿನಿಮಾ ಹೇಗಿರಬಹುದು ಅನ್ನುವುದರ ಸಾಕ್ಷ್ಯ ಪ್ರಜ್ಞೆಯಾಗಿ ಬರುವಂಥ ಈ ಪ್ರಚಾರದ ವಸ್ತುಗಳಿದೆಯಲ್ಲ, ಅದು ಕೂಡ ನಮ್ಮನ್ನು ಸೆಳೆಯುವ ಮಟ್ಟಕ್ಕೆ ಅದು ಕಲಾತ್ಮಕವಾಗಿ ಗೇಯತೆಯಿಂದ ಕೂಡಿರ್ತದೆ ಅಂತಾದರೆ ಸಿನಿಮಾದ ಬಗ್ಗೆ ನಾವು ಖಂಡಿತವಾಗಿ ನಿರೀಕ್ಷಿಸ್ಬೋದು. ಅಭಿನಂದನೆ ಪೀಟರ್ ತಂಡಕ್ಕೆ ಮತ್ತು ಕನ್ನಡ ಚಿತ್ರರಂಗ ಈ ದಿನಗಳಲ್ಲಿ ಒಳ್ಳೊಳ್ಳೆಯ ಸಿನಿಮಾದ ಮೂಲಕ ನಮ್ಮನ್ನು ಎದುರುಗೊಳ್ತಾ ಇದೆಯಲ್ಲ, ಅದರ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಮತ್ತು ಇಂಥ ಸಿನಿಮಾವನ್ನು ನಾವು ಪ್ರೋತ್ಸಾಹಿಸಬೇಕು, ಕಾಯಬೇಕು, ಕಾದು ನಾವು ಥಿಯೇಟ್ರಿಗೆ ಹೋಗಿ ಈ ಸಿನಿಮಾವನ್ನು ನೋಡಬೇಕು. ಪೀಟರ್ ತಂಡಕ್ಕೆ ಅಭಿನಂದಿಸ್ತಾ ಮುಂದಿನ ಅವರ ಬೇರೆ ಬೇರೆ ಸ್ವರೂಪದಲ್ಲಿ ಬರಬಹುದಾದಂಥ ಪ್ರಚಾರದ ಸಾಮಗ್ರಿಗಳಾಗಿ ನಿಮ್ಮ ಹಾಗೆ ನಾನೂ ಕಾಯ್ತಾ ಇದ್ದೇನೆ ಅಂತ ಹೇಳ್ತಾ ಇಲ್ಲಿಗೆ ಮಾತನ್ನು ಮುಗಿಸ್ತಾ ಇದ್ದೇನೆ. ಪೀಟರ್ ತಂಡಕ್ಕೆ ಮತ್ತೊಮ್ಮೆ ಶುಭಕಾಮನೆಗಳು, ಶುಭ ಹಾರೈಕೆಗಳು. ನಮಸ್ತೆ.